ನಮಸ್ಕಾರ. ಈ ದಿನ Tayaluru ಗ್ರಾಮದಲ್ಲಿ ನೆಲೆಸಿರುವ ಪ್ರಸನ್ನ ಶ್ರೀ ಅನ್ನಪೂರ್ಣ ಸಮೇತ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರಥೋತ್ಸವ ನಡೆದಿರುತ್ತದೆ. ಇದು ಒಂದನೇ ತಾರೀಕಿಂದ ಧ್ವಜಾರೋಹಣ, ಇವತ್ತು ಏಳನೇ ದಿನ ರಥೋತ್ಸವ. ಹಿಂಗೆ ಹಿಂಗೆ ಈ ಈ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನಾರು ಕರಗವರೆಗೂ ಪ್ರತಿದಿನ ಬೆಳಗ್ಗೆ ಸ್ವಾಮಿಗೆ ವಿಶೇಷವಾದ ಅಲಂಕಾರ, ಅಭಿಷೇಕ ಹಾಗೂ ರಾತ್ರಿ ಪ್ರತಿದಿನ ಉತ್ಸವಗಳಿರುತ್ತೆ. ಇದೇನು Tayaluru ಗ್ರಾಮದಲ್ಲಿ ವಿಶೇಷ ಅಂದ್ರೆ, ನಮ್ದು ನಾಲ್ಕು ದಿನ, ಐದು ದಿನ, ಒಂದಿನ, ಎರಡು ದಿನ ಜಾತ್ರೆ ನಮ್ದಲ್ಲ. ನಮ್ದು ಶ್ರೀರಾಮನವಮಿಗೆ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಶುರುವಾದ್ರೆ ಅದು ಸರಿಸುಮಾರು ಒಂದು ಮೂವತ್ತೆರಡು ಉತ್ಸವಗಳು ಕಂಟಿನ್ಯೂಸ್ ಆಗಿ ಒಂದು ತಿಂಗಳ ಕಾಲ ಬರ್ತಾನೆ ಇರುತ್ತೆ. ಲಾಸ್ಟ್ ಕಟ್ಕಡೆಯದಾಗಿ ರಾವಣಾಸುರ ಉತ್ಸವ ಹಾಗೂ ಚೌಡೇಶ್ವರಿ ದೇವಿ ಪಲ್ಲಕ್ಕಿ ನಡೆಯುತ್ತದೆ. ಇದು ಸುಮಾರು ವರ್ಷಗಳಿಂದ ನಮ್ಮ ಹಿರಿಯರು ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಸಂಪೂರ್ಣವಾಗಿ Tayaluru ಹಾಗೂ ಸುತ್ತಮುತ್ತಲು ಗ್ರಾಮಸ್ಥರು ಇದಕ್ಕೆ ತುಂಬಾ ಒಂದು ಸಹಾಯ ಮಾಡಿರ್ತಾರೆ. ಅವ್ರಿಗೆಲ್ರಿಗೂ ಕೂಡ, ಎಲ್ಲ ಭಕ್ತ ಮಹಾಶಯರಿಗೂ ಕೂಡ ಆ ಕಾಶಿ ವಿಶ್ವೇಶ್ವರ ಸ್ವಾಮಿಯು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರವಾಗಿ ಕೋರ್ತಾ ಇದ್ದೀವಿ. ಈಗ ನಾನು ಈಗಾಗಲೇ ನಿಮ್ಗೆ ತಿಳಿಸಿರುವಂತೆ ಈ ಹದಿನಾರು ದಿನಗಳ ಕಾಲ ಈ ಒಂದು ಜಾತ್ರಾ ಮಹೋತ್ಸವ ಏನ್ ನಡೀಲಿದೆ, ಇದಕ್ಕೆ ಪ್ರಮುಖವಾಗಿ Tayaluru ಗ್ರಾಮಸ್ಥರು ಹಾಗೂ ಇನ್ನೊಂದೇನು ಅಂದ್ರೆ ನಮ್ಮ ಈ ದೇವಸ್ಥಾನ ನೌಕರ ಸಂಘ ಅಂತ ನಾವು ಏನ್ ಕಟ್ಕೊಂಡಿದೀವಿ ಒಂದು ಚಿಕ್ಕದಾಗಿ, ನಮ್ಮ ಸಂಘದ ಪ್ರತಿಯೊಂದು ಸದಸ್ಯರು ಬೆಳಗ್ಗೆ ಸಂಜೆ ಅವ್ರಿಗೆ ಎಷ್ಟೋ ಕೆಲಸ ಕಾರ್ಯಗಳಿದ್ರು ಅದನ್ನ ಬಿಟ್ಟು ಬಂದು ದೇವ್ರು, ಯಾಕಂದ್ರೆ ಊರಲ್ಲಿ ದೇವ್ರು ಹೋಗ್ಬೇಕಾಗತ್ತೆ, ಅದಕ್ಕೆ ಜನಗಳು ಬೇಕು. ಅದಕ್ಕೋಸ್ಕರ ಹುಡುಗರು ನಮ್ಮ ದೇವಸ್ಥಾನ ನೌಕರ ಸಂಘದ ಸದಸ್ಯರು ಏನಿದಾರೋ ಅವರೆಲ್ಲರೂ ಕೂಡ ಸಹಕಾರ ಇದ್ರಿಂದಾನೇ ಇಷ್ಟೆಲ್ಲ ಮಾಡಕ್ ಆಗ್ತಾ ಇರೋದು. ಆಮೇಲೆ ಇನ್ನೊಂದು ವಿಷಯ, ನಮ್ಮ ಹಿರಿಯರು ಸುಮಾರು Tayaluru ಹುಟ್ಟಿದಾಗಿಂದ ಈ ಕೋದಂಡರಾಮಸ್ವಾಮಿ ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ ನೌಕರ ಇದನ್ನ ದೇವಸ್ಥಾನಗಳ ಸಂಘ ಅಂತ ಹೇಳ್ಬಿಟ್ಟು ವಂಶ ಪಾರಂಪರ್ಯವಾಗಿ ಅನಾದಿ ಕಾಲದಿಂದನೂ ನಮ್ಮ ತಾತ, ನಮ್ಮ ಮುತ್ತಾತ, ನಾವು ನಾವು ಈ ಒಂದು ನಮ್ಮ ಅಧ್ಯಕ್ಷರು ನಮ್ಮ ಚಿಕ್ಕಪ್ಪ ನಾರಾಯಣ ಶಾಸ್ತ್ರಿ ಅವರು ಹಾಗೂ ಇದಕ್ಕೆ ಪ್ರಮುಖವಾಗಿ ಒಂದು ಪಿಲ್ಲರ್ ಅಂತಾನೆ ಹೇಳ್ಬೋದು ನಮ್ಮ ಅಶೋಕ್ ಅಣ್ಣ ಸೆಕ್ರೆಟರಿ ಇದಕ್ಕೆ, ಆಮೇಲೆ ನಮ್ಮ ವೆಂಕಟೇಶ್ ಅವರು ಸದಸ್ಯರು. ಈ ಒಂದು ರಥೋತ್ಸವಕ್ಕೆ ಅವರು ಎಷ್ಟು ಇದು ಮಾಡ್ತಾ ಇದಾರೆ ಅಂದ್ರೆ, ಈಗ ದೇವ್ರನ್ನ ಕುರ್ಸಾದ್ಮೇಲೆ ಸ್ನಾನಕ್ಕೆ ಹೋದ್ರು, ಆ ಲೆವೆಲ್ ಅಲ್ಲಿ ಅವರು ಕೆಲಸ ಮಾಡ್ತಾ ಇದಾರೆ. ಅವ್ರಿಗೂ ಕೂಡ ಕಾಶಿ ವಿಶ್ವೇಶ್ವರ ಸ್ವಾಮಿಯು ಹಾಗೂ ನಮ್ಮ ಸಂಘದ ಸದಸ್ಯರು ಕೂಡ ಆಯುರ ಆರೋಗ್ಯ ಐಶ್ವರ್ಯವನ್ನು ಕಾ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮಾತನ್ನು ಮುಗಿಸ್ತಾ ಇದ್ದೀವಿ.
ನಮಸ್ಕಾರ. ಏನು ಈ ದಿನ ನಮ್ಮ ತಾಯಲೂರಿನಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ನಡೆದಿದೆ.
ಅದೇ ಥರ ಹದಿನಾಲ್ಕು, ಹದಿನೈದು, ಹದಿನಾರು ನಮ್ಮ ತಾಯಲೂರಿನಲ್ಲಿ ಗಂಗಸಿರುಸು, ಕರಗ, ರಾಮನೋತ್ಸವ ಉತ್ಸವ ಮತ್ತು ಕರಗ ನಡೆಯುತ್ತಿದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಕರಗ ಮತ್ತು ರಾವಣೋತ್ಸವವನ್ನು ಪ್ರಾರ್ಥನೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ.
ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಅನ್ನಪೂರ್ಣ ಸಮೇತ ಶ್ರೀ ಪ್ರಸನ್ನ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಚೈತ್ರ ಬಹುಳ ನವಮಿ ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕಾಶಿ ವಿಶ್ವೇಶ್ವರ ಸ್ವಾಮಿಗೆ ನವಾನ್ನಿ ಕ್ರಮೇಣವಾಗಿ ಶೈವಾಗಮ ಶಾಸ್ತ್ರೋಕ್ತ ಪ್ರಕಾರ ಒಂದು ಈ ಬ್ರಹ್ಮರಥೋತ್ಸವದ ವಿಧಿ ವಿಧಿವಿಧಾನಗಳು ನಡೆಯುತ್ತದೆ. ಮೊದಲನೆಯದಾಗಿ ಮೊದಲನೇ ದಿನ ರಾತ್ರಿ ಅಂಕುರಾರ್ಪಣೆ, ಧ್ವಜಾರೋಹಣ ಹಾಗೂ ಹಂಸವಾಹನೋತ್ಸವ ಇರುತ್ತದೆ. ಅದೇ ರೀತಿಯಾಗಿ ಎರಡನೇ ದಿನ ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ ಹಾಗೂ ಊರಿನ ಪ್ರಮುಖ ಬೀದಿಗಳಲ್ಲಿ ಉತ್ಸವ, ರಾತ್ರಿ ಸಿಂಹವಾಹನೋತ್ಸವ. ಮೂರನೇ ದಿನ ಬೆಳಗ್ಗೆ ಅಭಿಷೇಕ, ರಾತ್ರಿ ವೃಷಭ ವಾಹನೋತ್ಸವ. ನಾಲ್ಕನೇ ದಿನ ಬೆಳಗ್ಗೆ ಮಾಮೂಲಿಯಾಗಿ ಅಭಿಷೇಕ ನಡೆಯುತ್ತೆ, ರಾತ್ರಿ ಶೇಷವಾಹನೋತ್ಸವ. ಐದನೇ ದಿನ ಗಜೇಂದ್ರ ಗಜವಾಹನೋತ್ಸವ. ಆರನೇ ದಿನ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ನಂದಿ ವಾಹನೋತ್ಸವ. ಏಳನೇ ದಿನ ಬಂದ್ಬಿಟ್ಟು ಬ್ರಹ್ಮರಥೋತ್ಸವ. ಬ್ರಹ್ಮರಥೋತ್ಸವ ಆದಮೇಲೆ ತಿರ್ಗಾ ರಾತ್ರಿ ಪುನರೋತ್ಸವ, ಊರುಗಳ ಪ್ರಮುಖ ಊರಿನ ಪ್ರಮುಖ ಬೀದಿಗಳಲ್ಲಿ ಉತ್ಸವ ನಡೆಯುತ್ತೆ. ಅದೇ ರೀತಿಯಾಗಿ ಎಂಟನೇ ದಿನ ಅದು ದೋಪ ಪರ್ವಟೋತ್ಸವ ಅಂತ ಮಾಡ್ತೀವಿ. ಒಂಬತ್ತನೇ ದಿನ ಬೆಳಗ್ಗೆ ಸ್ವಾಮಿಗೆ ವಸಂತೋತ್ಸವ, ರಾತ್ರಿ ಶಯನೋತ್ಸವ ಇರುತ್ತದೆ. ಹಾಗೆ ಹತ್ತನೇ ದಿನ ರಾತ್ರಿ ದ್ವಾದಶ ಮಂಗಳಾರತಿ, ಹನ್ನೆರಡು ಮಂಗಳಾರತಿ ಅಂತ ಏನು ಕರಿತೀವಿ, ಈ ಹನ್ನೆರಡು ಮಂಗಳಾರತಿ ಮಾಡೋ ಮುಖಾಂತರ ಸ್ವಾಮಿದು ಈ ಒಂದು ಹತ್ತು ದಿನದ ಈ ಒಂದು ಜಾತ್ರೆ ಏನಿದೆಯೋ ಅದು ಪರಿಪೂರ್ಣವಾಗುತ್ತದೆ. ಆಮೇಲೆ ತಿರ್ಗಾ ಹನ್ನೊಂದನೇ ದಿನ ಬಂದ್ಬಿಟ್ಟು ತಾಯಲೂರು ಅಂಬೇಡ್ಕರ್ ಸಂಘದವರಿಂದ ಅದ್ಧೂರಿಯಾಗಿ ಪಲ್ಲಕ್ಕಿ ಹಾಗೂ ಹನ್ನೆರಡನೇ ದಿನ ಆ ಸುಮಾರು ವರ್ಷಗಳಿಂದ ತಾಯಲೂರು ಇದಾದ್ರಾಗಿಂದ ಅವರು ಮಹಾದೇವಪ್ಪನವ್ರದ್ದು ಉತ್ಸವ ಇರುತ್ತದೆ. ಆಮೇಲೆ ಹದಿಮೂರನೇ ದಿನ ಹತ್ತುಕುಂಟೆ ಅವ್ರದ್ದು ಉತ್ಸವ ಇರುತ್ತದೆ. ಹದಿನಾಲ್ಕನೇ ದಿನ ಈ ತಾಯಲೂರು ಗ್ರಾಮದ ಕುರುಬ ಸಂಘದವರಿಂದ ಉತ್ಸವ. ಆಮೇಲೆ ಲಾಸ್ಟ್ ಹದಿನೈದನೇ ದಿನ ಬೆಳಗ್ಗೆ ಮೂರು ಗಂಟೆಗೆ ಗಂಗಸಿರ್ಸು ಚೌಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಲಂಕಾರ, ಪ್ರಸಾದ ವಿನಿಯೋಗ. ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಗಂಗಸಿರ್ಸು ವಿಸರ್ಜನೆ ಹಾಗೂ ಚೌಡೇಶ್ವರಿ ದೇವಿಯ ಕರಗ ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿಯ ರಾವಣೋತ್ಸವ, ಚೌಡೇಶ್ವರಿ ದೇವಿ ಮುತ್ತಿನ ಪಲ್ಲಕ್ಕಿ ಹಾಗೂ ಹದಿನಾರನೇ ದಿನ ಬೆಳಗ್ಗೆ ವಸ ಅಗ್ನಿಗುಂಡ ಪ್ರವೇಶ ಹಾಗೂ ವಸಂತೋತ್ಸವ ಮಾಡುವ ಮುಖಾಂತರ ಈ ಒಂದು ಹದಿನಾರು ದಿನಗಳ ಜಾತ್ರೆ, ಹದಿನಾರು ದಿನಗಳ ಜಾತ್ರೆ ಹದಿನಾರನೇ ತಾರೀಕು ಈ ತಿಂಗಳ ಮೇ ಹದಿನಾರು ಸಂಜೆ ನಾಲ್ಕು ಗಂಟೆಗೆ ಪರಿಪೂರ್ಣಗೊಳ್ಳುತ್ತದೆ. ಇದು ತಾಯಲೂರಿನಲ್ಲಿ ಅನಾದಿ ಕಾಲದಿಂದಲೂ ನಡ್ಕೊಂಬರ್ತಾ ಇರೋ ಒಂದು ವಿಚಾರ ಇದು.